ಇದ ಕಾಣ್ತೈತಪ್ಪ ಸಾವ್ಕಾರ ಹೊಲ.
ಚೋಟು
ಹ್ಮ್.
ಮಣಗಂಡ ಐತಪ್ಪ. ಮತ್ ಸಾವ್ಕಾರ ಊರಾಗ ಹೋಗಿದ್ದೆವು, ಮನ್ಯಾಗ ಅಲ್ಲಿ ಇಲ್ಲ ಅಂದ್ರ ಹೊಲದ ಮನ್ಯಾಗ ಅದಾರ ಅಂದ್ರು ಇದ ಕಾಣ್ತತಿ ಶೆಡ್ನ್ಯಾಗ.
ಇದ ಇದ್ರಬೇಕು.
ನಾನು ಹಾ ಎಲಿ ಪಡ ಮನ್ಗೊಂಡೈತ್, ಬಾಳಿ ಪಡ ಅಬ್ಬಬ್ಬ.
ಎಲ್ಲ ಹಾಕ್ಯಾರ ನೋಡ್ರಿ.
ಚಿಕ್ಕು ಗಿಡ ಹಚ್ಚಾರ. ಏ ಇಲ್ಲೇ ಕೂತಾರಲ್ಲ ಯಾರ್ಯಾರ?
ಸಾವ್ಕಾರ್ತಿ ನೋಡಿಲ್ಲಿ, ಸಾವ್ಕಾರ್ತಿ ಚಾಣ ಸಡಿಯತ್ತ.
ಏ ಅಲ್ಲೋ ಮರ, ನಮಗ ತಂದೆ ತಾಯಿ ಇಲ್ಲ, ಮತ್ತ ಇಲ್ಲಿ ನಮ್ಮ ಸುಮ್ ದತ್ತು ಸಾವ್ಕಾರ ಅವ್ರ ದೋಸ್ತ ಅಂತ ಯಾಕತ್ತಲ್ಲಿ ಕೆಲ್ಸ ಕಳ್ಸ್ಯಾನ.
ಹ್ಮ್.
ಸುಮ್ ಹೊಟ್ಟೆ ತುಂಬಿರ ಸಾಕ್ ನಮ್ದು. ಏನ ಲಪುಡುದಿಲ್ಲ ನೀ ಸುಮ್ಮ.
ನೋಡಿಲ್ ಸಾವ್ಕಾರ್ತಿ.
ಏ ಇವನು ಯಾರ್ದಾರ ಯಾರಿಗೂ ಗೊತ್ತು?
ಗೆಜ್ಜಾಕಿ ಗೆಜ್ಜಾಕಿ.
ಏ ಏನು ಹುಚ್ಚದಿ ಮರ.
ಯಾಕೆ ಯಾಕೆ?
ಏ ಮೊದಲು ಕೆಲ್ಸಕ್ಕೆ ಹೋಗಪ್ಪ ಸಾವ್ಕಾರ.
ಹೊಲದಾಗ ಕೆಲಸ ಭಾಳ ಬಂದವಲ್ಲಿ.
ಹಾಂಪ್ಪ.
ಒಂದು ಆಳ ಹೇಳತ್ ಹೇಳಿದ್ದೆ, ಏನು ನೋಡಿದೆ ಇಲ್ಲ?
ಏಯಪ್ಪ, ಕೋಲಾರ, ಮಸೂತಿ, ಮಲಗಾನ, ಆಸಂಗಿ ಅಡ್ಡಾಡಿ ಸಾಕಾಗಿ ಬಿಟ್ಟೈತೆ ಆಳಿನ ಕಾಲಾಗ. ಈಗ ಯಾರು ದುಡಿತಾರಪ್ಪ ಈಗ? ಅಲ್ಲ, 1 ಲಕ್ಷ ರೂಪಾಯಿ ಕೊಡ್ತೇವಂದ್ರು ಯಾರು ದುಡಿಯಾಕ ನಾಯಕ ಅಂತಾರೆ. ಮತ್ತ ಅವ್ರ ಹೆಣ್ಮಕ್ಳ ಕೆಲಸನೂ ಕೊಡ್ತೇವೆ.
ಏನಪ್ಪ ಆಳುಗಳ್ದ ಭಾಳ ದೊಡ್ಡ ಪಂಚಾಯತ್ ಆಗೈತಿ.
ಏ ನಮಗಂತೂ ಸಾಕಾಗಿ ಬಿಟ್ಟೈತಿ ಈಗ. ಆಳಂತೂ ಎಲ್ಲಿ ಕೇಳಿದ್ರು
ಭಾಳ ಮಾತಾಡ್ಲಕ್ಕೆ ಹೋದ್ರ ಹೊಲ ಇಲ್ಲೇ ನಿಮ್ದು ಐತಿ ನೋಡತ್ ಹೇಳ್ತಾರ, ಮತ್ತು ಮರುದಿನ ದಗದಕ ಬರುದಿಲ್ಲ.
ಏನು ಇಸ್ತ್ರಿ ಹಂಗೆ ಒಂದು ಹಾಕೊಂಡ್ ಆರಾಮ್ ಚೈನಿ ಮಾಡ್ಕೊತ ಅಡ್ಡಾಡ್ತಾರ.
ಭಾಳ ವಾಜ್ಯ ಐತಪ್ಪ ಸಮಸ್ಯೆ.
ಇನ್ನ ಸಿಗಲ್ರ ಅಪ್ಪ ಹೊಲ್ದಾಗ ಕೆಲಸ ಮಾಡಾಕ.
ಸಿಗೋಲ್ರವ.
1 ಲಕ್ಷ ರೂಪಾಯಿ ವರ್ಷಕ್ಕ, ಮತ್ತ ಅವ್ರಿಗೆ ತಿನ್ನಾಕ ಪುನ್ನ ಎಲ್ಲಾ ಮನಿ ಇರಾಕೆಲ್ಲ ಕೊಟ್ರುನು ಒಲ್ಲೆ ಅಂತಾರ ಈಗ.
ಈಗ ಹಂಗೈತೆ ಇವ ಈಗ.
ಆಳಿ ಭಾಳ ಸಿಗುದಿಲ್ಲ ಒಟ್ಟು ನಾಯಕತ್ತಾರ.
ಭಾರಿ ಆಯ್ತು ಬಿಡು.
ಈಗ ಹೊಲ ಮಾಡೋದ ವಜ್ಜೆ ಐತಿ ಈಗ. ಒಬ್ಬರೇ ಸಿಗ್ಲಿಕ್ಕಂದ್ರೆ ಏನಾತು, ಜೋಡಿ ಆಡ್ರ ಸಿಗ್ತಾವಿಲ್ಲ.
ಅಲ್ಲಪ್ಪ, 1 ಲಕ್ಷ ರೂಪಾಯಿ ಕೊಡ್ತೇವಿ, ಒಂದು ಚೀಲ ಜೋಳ ಕೊಡ್ತೇವಿ, ಒಂದ್ ಚೀಲ ಇದು ಕೊಡ್ತೇವೆ ಅಂದ್ರು ಒಟ್ಟ ನಾಯಕ ಅಂತಾರ ಈಗ.
ಹಿಂಗಾದ್ರೆ ಹೆಂಗೆ ಹೋಯ್ನ
ಏನ್ ನೋಡೋದಪ್ಪ ಐತಿ, ಸಿಕ್ಕಾಗೈತಿ. ನಾನು ಅಲ್ಲೊಬ್ರಿಗೆ ಹೇಳೀನಿ, ನೋಡ್ತೇವಿ, ಚಲೋ ಅದಾರ ಅಂತ ಹೇಳ್ಯಾರ.
ನೋಡ. ಇಬ್ರು ಗಂಡ ಐತಿ ಆದ್ರೆ ಸುಮ್ಮ ಹೆಂಡತಿ ಕಡೆ ಪಗಾರ ಕೊಡೋನು ನಡಿತೈತಿ ಅಟು ಕೊಟ್ಟು.
ಏನಪ್ಪ ಈಗ ದುಡಿಯೋ ಆ ಮನುಷ್ಯರು ವಜ್ಜೈತಿ.
ನೋಡಿ ಏನೋ ಸ್ವಲ್ಪ ಅಡ್ಡಾಡಿ ಕೇಳಟು ನೋಡು. ಗಂಡಾಳ್ ಅಂತ ಹೇಳಿದ್ರ ಅವರು ಏನರ ಹೆಂಡತಿ ನಾವು ಮಾಡಿ ಮತ್ತೆ 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಊರಿಗೆ ಹೋಗ್ತಾರ. ಅದಕ್ಕೆ ಇಬ್ರು ಗಂಡ ಹೆಂಡತಿ ಆದ್ರ ಸುಮ್ಮ ಇಬ್ರು ಇಲ್ಲೇ ಇರ್ತಾರ ದುಡ್ಕೋತ. ಹೆಂಡತಿಗಾದ್ರೆ ಪಗಾರ ಕೊಡ್ಲಕ್ ಬರ್ತೈತೋ?
ಇಲ್ಲಿ ಜೋಡ ಹುಡುಕಿನಪ್ಪ, ಸಿಂಗಲ್ ನೋಡೀನಿ. ಈಗ ಎಲ್ಲಿ ಆ ಸಿಗಲ್ಲ ಯಾವ. ಅಲ್ಲಿ ಒಂದ್ 2 ದಿನ ಬಿಟ್ಟು ನೋಡ್ತೀನತ್ತ ಹೇಳ್ಯಾರ ನಮ್ಮ ದೋಸ್ತ ಒಬ್ಬ.
ಹ್ಞೂ
ಅದು ನೋಡಿದ ಇದು ಮಾಡೋಣತ್ತ
ಕೇಳ್ಕೊಂಬ ಅವ್ರನ್ನ ಕೇಳ್ಕೊಂಬ. ಹೊಲದಾಗ ಕೆಲಸ ಭಾಳ ಬಂದವು ಈಗ. ಇಬ್ರು ಗಂಡ ಹೆಂಡತಿ ಆದ್ರೆ ಬೇಸಾಕತ್ತೆ. ಕೇಳ್ಯಾರ ಕೇಳಿ ನಿಮ್ಮ ದೋಸ್ತರು ನಾಟ ಏನೋ ಸ್ವಲ್ಪ.
ಕೇಳ್ತಾರ.
ಫೋನ್ ಹಚ್ಚ ನೋಡು.
ಯಪ್ಪ, ನಂಗೆ 2 ದಿನ ಟೈಮ್ ಕೊಡ್ರಿ.
ಹ್ಞೂ.
ನಿಮಗಂತ್ರ ಇಬ್ರಿಗೂ ಆಗಂಗಿಲ್ಲ. ನಾನಾ ಹುಡುಕೊಂಬಂದ್ ನಮ್ಮ ಹೊಲ್ದಾಗ ಕೆಲ್ಸಕ್ಕೆ ಇಡ್ತೀನಿ. ಚಾಲೆಂಜ್ ಕಟ್ಟಪ್ಪ ನನ್ ಜೊತೆ ಬೇಕಾದ್ರ ನೀ.
ಚಾಲೆಂಜ್ ಅದು ಏನು ಬೇಡ, ಮೊದಲ ಆಳುಗಳು ಸಿಕ್ಕರೆ ಹುಡುಕ್ಯಾಡಿ ಇಡುದು ಮಾಡ ಮೊದಲು. ನಿನ್ಗೆ ಯಾಕೆ ಚಾಲೆಂಜ್ ಬೇಕು?
ಆಯ್ತಾ.
ಅಲ್ವಾ ತಂಗಿ, ಇಂಥ ರಬ್ಬ ಅರ್ಬಿ ಯಾಕೆ ಹಾಕೋತಿ? ಫಸ್ಟ್ ನೆದರ್ ಆಕೈತಿ ನಿನಗೆ ಇಂಥ ಬಿಸಿಲಾಗ.
ಯಾಕಣ್ಣ? ಇಲ್ಲ ಅಣ್ಣ, ಇವೇನ್ ದಿನ ಹಾಕೊಳ್ಳು ಅರಿವಿ.
ಲಗ್ನ ಆಟ ಮಾಡಿಕೊಟ್ರೆ ಮುಗಿದು ಹೋತಪ್ಪ, ನಂದು ಬಾರಿ ಹೇಳ್ದಂಗೆ ಆಕತಿ.
ಯಪ್ಪ, ನಾ ಏನ್ ಇಟ್ಟು ಜಲ್ದಿ ಮದ್ವೆ ಮಾಡ್ಕೊಳಂಗಿಲ್ಲ.
ಯಾಕವ?
ಇನ್ನ ವಯಸ್ಸೈತಾಳ ನಂದು.
ನಾವು ಈಗ ವಯಸ್ಸಿನಾಗ ಲಗ್ನ ಮಾಡ್ಬೇಕೀಗ.
ಯಾವಾದಪ್ಪ, ನಾನು ಮದ್ವೆಗಿದ್ವಿ ಯೋಚನೆ ಮಾಡ್ಬೇಡ್ರಿ ನೀವು. ಮೊದಲು ನಮ್ಮ ಹೊಲ್ದಾಗ ಆಳ್ ಸಿಗ್ಲಿ, ಆಮೇಲೆ ಮದ್ವೆಗಿದ್ವಿ ನೋಡೋಣ. ನೀಗ ಒಂದ್ ಗಂಡ ಸೃಷ್ಟಿ ಮಾಡಿರ್ತಾನ ದೇವ್ರು.
ಅವಿನ ಎಲ್ಲಿ ಅದಾನ ಯಾರಿಗ್ ಗೊತ್ತ ಬಿಡವ, ಯಾವಾಗ ಬರ್ತಾನ ಯಾರಿಗ್ ಗೊತ್ತ.
ಪಾಲಿ ಹ್ಞೂ ಬಾ.
ಸಂಗು ಯಾರೋ ಬಂದ್ರ ನೋಡು.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ನಮಸ್ಕಾರಪ್ಪ.
ನಾವು ಕೊಲ್ಲಾರ್ದವ್ರಲ್ರಿ.
ಈಗ ಹಿಂಗ್ ಬಂದಿಪ್ಪ?
ದತ್ತು ಸಾವ್ಕಾರ ಹೇಳಿದ್ರಿ, ದತ್ತು ಸಾವ್ಕಾರ ಇಲ್ರಿ ಕೊಲ್ಲಾರ್ದಾಗ?
ಹಾ ಹಾ ಹೌದು,
ಯಪ್ಪ, ಮೊನ್ನೆ ನಾನೇ ಹೇಳಿದೆ ಅಂತ ಹೇಳಿದಿಲ್ಲ.
ಹೇಳಿದೆ ನೀ ಅವ್ರಿಗೆ?
ಹಾ
ಅವ್ರು ಹೇಳಿ ಕಳ್ಸಿದಂಗ ಅದಾರ, ಅದಕ್ಕ ಬಂದಾನ.
ಹಾ.
ಹಿಂಗ ಮತ್ತ ಅಲ್ಲಿ ಇದಕ್ ಹೋಗು, ಪಿಕಪ್ ಸಾವ್ಕಾರ ಅದಾರ, ಅದಕ್ಕೆ ಕೆಲಸ ಐತಂದ್ರ.
ಹೌದಪ್ಪ.
ಅದಕ್ಕೆ ಮತ್ ನಮಗೂ ತಂದೆ ತಾಯಿ ಯಾರು ಇಲ್ರಿ.
ಹೌದಾ?
ಹ್ಞೂ ರೀ, ಅದಕ್ಕ ಮತ್ ಕೆಲಸ ಐತಂದ್ರೆ ಅದಕ್ಕೆ ಸುಮ್ ಕೆಲಸ ಕೇಳ್ಬೇಕತ್ತ ನಿಮ್ ಮನಿಗ್ ಹೋಗಿದ್ದೀನಿ ಊರಾಗ.
ಹೌದು.
ಮತ್ತ ಅಲ್ಲಿ ಯಾರೂ ಇಲ್ಲ ಅಂತಂದ್ರೆ ಅದಕ್ಕೆ ಹೊಲ್ದಾಗ ಇರ್ತಾರತ್ತಂದ್ರು. ಅದಕ್ಕೆ ಮತ್ತೆ ಹೊಲಕ್ಕೆ ಬಂದಿನ್ರಿ.
ಈಗ ಬಂದೆ, ಈಗ ಹೊಲದ ಕಡೆ.
ಹ್ಞೂ.
ಏನ್ ಲಗ್ನ ಅದಿಲ್ಲ ನಿಂದ?
ಇನ್ನ ಲಗ್ನ ಇಲ್ರಿ.
ಜೋಡಿ ಆದ್ರೆ ಬೇಸಿಕ್ಕಿತ್ತಪ್ಪ ನಮಗ ಆಳುಗಳು.
ಇನ್ ಮ್ಯಾಗ ಜೋಡ್ ಮಾಡ್ಕೊಂಡ್ರಿ. ಈಗ ನಮಗ ತಿನ್ನಾಕ ಕೂಳಿಲ್ಲ, ಮಾಡಾಕವ್ರ ಇಲ್ರಿ ಮತ್ತ.
ಇವ್ಯಾರ ಗಿಡ್ಡ?
ನಮ್ ತಮ್ಮಾರಿ.
ಹ್ಮ್ ಹ್ಮ್
ಬೇಷ ಅದ ನಾಳಪ್ಪ.
ಬೇಸದನವ. ಇವೇನ್ ಕೆಲಸ ಮಾಡ್ತಾನೋ?
ದೊಡ್ಡ ದೊಡ್ಡ ಕೆಲಸ ನಿಗಲ್ರಿ. ಅವನ್ ಕೋಟೆ ಏಟ್ ಹೇಳ್ರಲ್ಲ, ನೀಗಿದಾಡ್ ಕೆಲಸ ಮಾಡ್ತಾನ ಅವ. ಮಾಡ್ತಾನ್ರಿ ಅಂತ ಆಡಕ್ ಹೌದು, ಆಡಿ ಮೇವ್ ಹಾಕುದು, ನೀರ್ ಕುಡ್ಸೋದು ಮಾಡ್ತಾನ್ರ.
ಒಂದು ನಾಲ್ಕೈದು ಜವಾರಿ ಕೋಳಿ ಅದಾವಲ್ಲ, ಸುಮ್ಮ ಅವು ಕಟ ತಿನ್ಸೋದು ಉಣ್ಸೋದು ಮಾಡ್ಲಾಟ.
ಏನ್
ಮತ್ ಇವ ಆಡಿಗ್ ನೀರ್, ಇದು ಆಡಿಗೆ ನೀರು ಮೇವ್ ಹಾಕಕ್ ಹೋಗಿ ಮತ್ ಆಡಿ ಉಂಗ ತಿಂದಿತ್ತಪ್ಪ.
ಇಲ್ರಿ, ಹಂಗೇನಿಲ್ಲ, ಕಾಮಿಡಿ ಮನುಷ್ಯ ಅದನ್ರಿ ಆತ. ನಮಗೆ ನೀವು ಪಗಾರ ವಿಚಾರ ಮಾಡ್ಬೇಡ್ರಿ, ನಮ್ ಹೊಟ್ಟಿ ಕೊಟ್ರೆ ಸಾಕ್ರಿ. ನನ್ನ ಪಗಾರ್ನಾಗ ಒಂದ್ ಬೇಕಾರ ಅವಾಗೆ ಪಗಾರ ಬೇಡ, ನನ್ನ ಪಗಾರ್ನಾಗ ಇರ್ಲಿ.
ಹಂಗೆ ಆಕೈತ ಅದು? ಪಗಾರ ರೇಟ್ ಅನ್ನೋದು ಹೇಳ ನೀ.
ಯಾರೇ
ಪಗಾರ ಏನೋ ಏಟ್ ಹೇಳು.
ಅವರು ದತ್ತು ಸಾವ್ಕಾರ ಏನ್ ಪಗಾರ ಅದ ಏನ್ ಮಾತಾಡ್ಬೇಡ, ನಾ ಎಲ್ಲ ಮಾತಾಡ್ತೀನಿ ಅಂದಾರ. ಮತ್ತ ನಾ ಅವ್ರಿಗೆ ರೊಕ್ಕನು ಕೊಡೋದೈತ್ರಿ, ಅದ ರೊಕ್ಕ ಅವ್ರು ಮಾತಾಡ್ತಾವ ಅಂದಾರ್ರಿ.
ನೋಡು, ಹೊಲ ಬಾಳ ಐತಿ, ಕೆಲಸ ಬಾಳ ಆಕೈತಿ, ಮೈ ಮುರಿದ ದುಡಿಬೇಕ.
ನಾ ನೀವಟ್ ಮಾಡೋದಲ್ರಿ ಮತ್ ಮನುಷ್ಯ.
ಯಪ್ಪ, ನೀ ಹಿಂಗ ಮಾಡ ಎಲ್ಲಾರ್ನು ಕಳ್ಕೊತಿ ನೋಡು. ಮಾಡ್ತಾರ ಹೇಳ.
ಇಲ್ಲೋ, ಮೊದಲ ಕಂಡೀಷನ್ ಮಾಡ್ಬೇಕು, ಇಲ್ಲಿಗ ನಡಬರ್ಕ ಬಿಟ್ಟು ಹೋಕಾರ.
ಹೇ, ಏನ್ ಕಂಡೀಷನ್?
ಸಾವ್ಕಾರ ಅದೀವಂತಂದ್ಮೇಲೆ ಅವ್ರದ್ದು ಪರಿಸ್ಥಿತಿ ನಾವ್ ಅರ್ಥ ಮಾಡ್ಕೋಬೇಕು. ಅವ್ರು ದುಡಿತಾರ ಬಿಡು, ಅವ್ರಿಗೆ ಆದಷ್ಟು ದುಡಿತಾರ, ಇಡೀ ದಿನ ದುಡಿತಾರ. ಎಲ್ಲಿ ಹೋಗ್ಬೇಕು ಅವ್ರು? ಇಲ್ಲೇ ದುಡ್ದು ಇಲ್ಲೇ ಇರ್ಬೇಕಲ್ಲ ನಮ್ಮ ಹೊಲ್ದಾಗ.
ಇರೋಲಕ್ಕ ದುಡಿತಾರ, ಮೊದಲ ಸ್ವಲ್ಪ ಕಂಡೀಷನ್ ಮಾಡಿದ್ರೆ ಮತ್ತೆ ಅನುಕೂಲ ಆಕತಿ.
ಏನ್ ಹಿಂಗ್ ಕಂಡೀಷನ್ ಮಾಡೇ ನೀವ್ ಯಾರು ಹೊಲ್ದಾಗ ಇಲ್ಲಾರ್ದಂಗ ಮಾಡ್ತೀರಿ ನೀವು.
ನೀ ಹೇಳುದು ಬರೋಬ್ಬರನೇ ಐತೆ ಬಿಡಿ. ಈಗ ಆಳುಗಳು ಸಿಗುದು
ಚಂದಾಗ ಬಂದವ್ರಿಗೆ ನಿಮ್ದ ಹೊಲ ಅಂತ ತಿಳ್ಕೊರಪ್ಪ, ನಮ್ಮ ಮನೆನವ್ರ ಅಂತ ತಿಳ್ಕೊರಪ್ಪ ಅಂತ ಹೇಳಿ ಹಂಗ ಹೇಳಿ ಯಾರು ಇಡ್ತಾರ? ನೀನು ಕಂಡೀಷನ್ ಮಾಡ್ತಿ ಮೊದ್ಲು, ಹಂಗಿತ್ತಂದ್ರ ಯಾರು ಇರ್ತಾರ?
ಆಯ್ತಾ, ನೀನ ಹೇಳಕತ್ತಿಲ್ಲ ಈಗ ತಿಳ್ಕೊಂಡನ ಈಗ ಅವನು ಶನಿ ಅದಾನ.
ಬರ್ರಿ ಕುಂದ್ರ ಬರ್ರಿ.
ಏ ಅಲ್ಲೇ ಕುಂದ್ರ ಬ್ಯಾಡ್ರಿ. ಏನ್
ಸಾವ್ಕಾರ್ತಿ ಮಸ್ತದ.
ಹಾ ಹಾ ಮತ್ ಏನ್ ಮಾಡಂದೆ? ಎಬ್ಬಸ್
ಸರಿ,
ನಾನು ಇರ್ತೀನಿ, ಎಬಸ್ತೀನಿ.
ಕೆಲಸ ಕೊಡೋದ ವಾಜಿಗಿತ್ತು.
ಏ ಏನಾತಂತ್ರಿ ಅವಂಗ?
ಏ ಇದು ರೀ ನೀರ್ ಸಿಗತೈತ್ರಿ ಅವಂಗ. ಅಲ್ಲಿದಾವ ನೀರ್ ನಾ ಕೊಡ್ತೀನಿ ಕುಡ್ಯಾಕ.
ಅದ ಅಲ್ಲ, ನಾ ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತಿ ನಮ್ಮ, ನಾನು ಇಲ್ಲೇ ಯಾಕೆ ಬಂದಿನ ಅಲ್ಲಿಗೆ.
ಇಲ್ಲೇ ಇರ್ತಾನಂತ್ರಿ.
ಅವ್ ಪಗಾರ ಏನು ಬ್ಯಾಡತ್ರಿ, ಊಟ ಆಟ ಕೊಡತ್ರಿ.
ಹ್ಮ್ ಹ್ಮ್ ಆಯ್ತ.
ಇಲ್ಪ ಹಾ ಹೌದು ಅದ ನೋಡ್ರಿ. ಅದಕ್ಕ ಮತ್ತ ಕೆಲ್ಸ ಕೊಟ್ರ ಪಾರಾಕತ್ರಿ.
ಆಚೆ ಕಡೆ ಕೋಲಿ ಐತ್ರಿ, ನೀವ್ ಹೋಗ್ರಿ ರೆಸ್ಟ್ ಮಾಡ್ರಿ. ಆ ಹೊಲ್ದಾಗ ನೋಡ್ರಿ ಮತ್ ಇದಾರಿ ನಮ್ ಹೊಲ. ಹಿಂದೊಂದಿಟ್ ಐತ್ರಿ, ಈಚೆಕ ಐತ್ರಿ, ತೆಂಗಿನ ಗಿಡ ಅದಾವ್ರಿ, ಚಿಕ್ಕ ಹೊಲ ಐತ್ರಿ, ಬಾಳಿ ಹೊಲ, ಮತ್ ಇವ ನೋಡ್ರಿ.
ನಿನ್ನ ಹೆಸರೇನ?
ಸುರೇಶ್ ರೀ.
ಸುರೇಶ.
ಹ್ಞೂ ರೀ.
ಅವಂದ್ ಯಾವ ಹೊತ್ತೈತಿ ಕೈ ಬಿಡಿಯಾತನ, ಏನದ?
ಯಾವ ಸ್ವಲ್ಪ ಒಳಗ್ ಕೈ ಬಿಡು ಚಟ ಐತೆ ಹೇಳ್ರಿ.
ಭಾಳ ಬೆರಿಕಿದ್ದಂಗ ಅದಾನವ. ನಿನಗೆ ಎರಡವತ್ತು ಊಟ ಕೊಡ್ತಾನೆ ಮತ್ತೆ ದಿನಕ್ಕೆ.
ಅವ ಯಾವಾಗಿದ್ದವ್ರ ಹಿಂಗ್ ಹಿಂಗ್ ಮಾಡತಾನಲ್ರಿ ಯಾಕ?
ಅವ್ರ
ಉಳ್ಳಾಗಡ್ಡಿಗೆ ಮಾಡಾಕತ್ತೀನಿ ನಾನು.
ಹಾ ಅವ್ ಉಳ್ಳಾಗಡ್ಡಿ ಮನ್ಗಂಡ ದಪ್ಪ.
ಉಳ್ಳಾಗಡ್ಡೆ ಯಾಕ ಒಂದ್ ನಾಲ್ಕ್ ಬೇಕನ?
ಕೊಡ್ರಿ
ಅವು ನಿನ್ನಟ ಅದ ನೋಡ್ಲಿ.
ಏ ಅಂದ್ರ ಉಳ್ಳಾಗಡ್ಡಿ ಒಳಗ್ ಕೆಂಪಗೆ ಗುಂಡಗೆ ಮನ್ಗಂಡ ಅಂತ ಹೇಳ್ತಾನ್ರಿ.
ಆತ್ರಿ, ಬಾರಿ ಚಾಲಕ್ ಇದ್ದಂಗ ಅದಾನವ. ಹೋಗ್ರಿ ಆಚೆ ಕಡೆ ರೂಮ್ ಐತ್ ನೋಡ್ರಿ,
ಏ ಮತ್ತೆ ಕೈ ಚುಟಾತಿವ್ರಿ?
ಅಣ್ಣ. ದೇವತಿ ಆಗ್ಯಾಳ ಸಾವ್ಕಾರ, ದೇವತಿ ದೇವತಿ.
ಏ ನೆದರ್ ಬಿಟ್ಟು ಎಲೆ ನನ್ನ ಮಗಳಿಗೆ
ಏ ಅದೇನ್ ಸಣ್ಣ ಹುಡುಗ ಏನು ಗೊತ್ತಾಗಲ್ಲ, ಅದೇನ್ ಬಿಡ್ತೈತಿ.
ಸಣ್ಣವ ನೀವು.
ಸಣ್ಣ ಅಲ್ರಿ ಈಗ ಅವ್ನ್ ಎಷ್ಟು ವರ್ಷ ರೀ? ಈಗ ಬರೀ 18 ರೀ.
ವಯಸ್ಸದ 18 ಅಂದ್ರೆ ಸಾಲದಾತ್ರ ವಯಸ್ಸು.
ಮತ್ ನಿಮ್ ತಮ್ಮ ಅಂತೀಯಲ್ಲೋ?
ಅವ್ನ್ ನೋಡಿದ್ರೆ ಎಷ್ಟು ವರ್ಷ ಕಾಣ್ತಾನ್ರಿ, ಹಂಗೆ ಕಾಣ್ತಾನ. ಈಗ ನಮ್ಗೆ ಇರಾಕ್ ವ್ಯವಸ್ಥೆ ಅಲ್ರಿ.
ಆಚೆ ಕಡೆ ಐತ್ ನೋಡ್ರಿ.
ಅಲ್ಲೇ ಮಗಲ್ ಕೋಲಿ ಐತಿ ನೋಡಿ ಹೋಗ್.
ಅಲ್ರಿ ಆಯ್ತ್ ಆಯ್ತಲ್ರಿ, ನಾ ಸ್ವಲ್ಪ ಮುಖ ತಕೊಂಡ್ ಬಂದ್ಬಿಡ್ತೇನ್ರಿ.
ಆಯ್ತಲ್ರಿ.
ಚಾ ಮಾಡ್ರಿ.
ಹ್ಞೂ
ಹೋಗಿ ಬರ್ರಿ ಅಡ್ರಿ, ಮಾರಿ ತಕೊಂಡ್ ಬರ್ರಿ, ಚಾ ಮಾಡ್ತಾರ.
ಏ ಗೋರ್ಮೆಂಟ್ ಮಾಡ್ರಿ, ಗೋರ್ಮೆಂಟ್ ರೀ.
ಗೋರ್ಮೆಂಟಾ? ಇದೇನ ಗೋರ್ಮೆಂಟ್?
ಏ ಅದೇ
ಏ ಕರಿಯ ಚೋಟ ಇಲ್ಲಿ ಬಾಯ್ಲಿ ಬಾಯ್ಲಿ. ಅದು ಗೋರ್ಮೆಂಟ್ ಅಲ್ಲೋ ಅಪ್ಪ, ಬೋರ್ಮಿಟ್ ಅದು ಬೋರ್ಮಿಟ್. ನಡಿ ಹೋಗು.
ಹೇ
ಹಿಂಗ್ಯಾಕ್ ಮಾಡ್ತಾನ?
ಏನ್ರಿ ಅವ
ಇವ್ ಯಾವ ಉಡಾಳದನೋ ನಿಮ್ ತಮ್ಮ?
ಒಂದ್ ತಾಸನ
ಏಯ್
ಏ
ಎಲ್ಲಾ ಜೋಡಿ ವಹಿವಾಟ್ ಆಗೇ ಬಿಟ್ ನೋಡ್ರಿ ಅವ.
ಬೇಷ್ ಆಗತ್ತಳಪ್ಪ ನಮಗ್ ಕಾಮಿಡಿ ಮಾಡಾಕ ಅವಾಗ ಅವಾಗ.
ಇಲ್ಲ, ನನ್ನ ಮಗಳಿಗೆ ಟೈಮ್ ಪಾಸ್ ಆಗತ್ತೆ, ಹೋಗ ಹೋಗಿ ಮಾರಿ ತಕೊಂಡ್ ಬರ್ರಿ. ಗೌರ್ಮೆಂಟ್ ನೋಟ.
ಹಾ ಆಯ್ತು
ಏ ಬದಾಮಿ ಮಂಗಿ ಆಗೈತಿ.
ಏ ಬಾರಲ್ಲಿ, ನಿಂದ ಏನ್ ಕಿಟ್ಕಿಟಿ ಐತಿನ?
ಕೂತೀವಲ್ಲೇ ಹೊಲ್ದಾಗ ಐತಿ. ಸಿಗೋಲ್ಲ.
ಏ ಗೊರಿಲ್ಲ, ಸೇಮ್ ಗೊರಿಲ್ಲ ಆದಂಗ ಅದಾನ.
ಕ್ಯಾಟ್ ಉಡಾಳ ಅದು, ಕ್ಯಾಟ್ ಉಡ. ಗೋರಿಲ್ಲ ಅಲ್ಲ, ಗೋರಿಲ್ಲಾರ ತಾಮಗ್ಯಾನವ.
ಇರ್ಲಲ್ವ, ಹೆಂಗಿದ್ದಂಗ ಆತು ಈಗ ಆಳ್ ಸಿಗೋಲು.
ಏ ಏಟ್ರ ಕೆಲಸ ಮಾಡ್ತೀವ ಮರೆ.
ಕೆಲಸ ಮಾಡ್ಬೇಕು ಒಲೆ, ಮತ್ ನೋಡಿದ್ರ ಸೌಕರ್ ಬೇಯಲ್ಲ.
ನಾ ಇದಕ್ಕ ಕೋಳಿಗೆ ಸ್ವಲ್ಪ ಇದ ಹಿಂಡಿ ಹಾಕ್ ಬರ್ತೀನಿ.
ಮಂಜಾಳ ಮೊನ್ನೆ ಸಾವ್ಕಾರ ಬಂದ್ ಬೇದಾಳ, ಆ ಕಾಳ ಸುತ್ತೋತ್ರನ ನಾವೀಗ ಮೇವ್ ಹಾಕ್ತಾನ. ಏನಪ್ಪ
ಸುರೇಶ, ಏ ಸುರೇಶ, ನಿನ್ ಖಬರ್ ಗಿಬರ್ ಐತಿಲ್ಲ?
ಹೋರಿ
ಟೈಮ್ ಎಷ್ಟ್ ಆತು? 2 ಗಂಟೆ ಆತು. ಊಟ ಮಾಡ್ದ?
ಆಯ್ತಿ, ಕೆಲಸ ಐತ್ರಿ ಒಂದ್ ಸ್ವಲ್ಪ. ಆತ್ಗಪ್ಪ ಇವ ಕಾಲಾಗೆಲ್ಲ ಹೊಲಸು ಮಾಡ್ಕೊಂಡ್ ಬಿಡ್ತಾರು, ಹಿಕ್ಕಟ ಮೇವ ಹೆಂಡಿ ಕೂಡ ಏಕ್ ಮಾಡ್ಬಿಡ್ತಾವು.
ಸಾವ್ಕಾರ್ತಿ ಏಟ್ ಜೀವ್ ಮಾಡ್ತಾಳ ಮರ ನಿನಗ.
ಎಲ್ಲಿ
ಸಾವ್ಕಾರ್ತಿ
ಏ ಇಲ್ಲಡ್ರಿ,
ಬೀಳ್ತಾನ ಬರೇ.
ಸಾವ್ಕಾರ್ತಿ ಏಟ್ ಜೀವ ಮಾಡ್ತಾಳ ಮರ ನಿನಗ.
ಬಡಿಸಿಟ್ಟು ಅದೇ ಮೊದಲು ಊಟ ಕೊಡು ಬಂದು.
ಏನ ನಗತೈತಿ.
ಏ ಏನ್ ಮಾಡತ್ತಿ ನೀನು?
ಸಾವ್ಕಾರ್ತಿ, ಇದು ಕಾಳ ತಗೊಂಡಾಗ್ತಿದ್ದೆ
ಏನ್ ಮಾಡ್ತಿ ಅವ್ನ್ ತಗೊಂಡ್?
ಅಲ್ಲಿ ಇದಕ್ಕ ಕೋಳಿಗ.
ಕೋಳಿ
ಶಾಣೆವದಿ ನಡಿ, ಊಟ ಮಾಡಿ ನಡಿ ನೀನು. ಏನ್ ಬರೇ ಅಣ್ಣ ಅಣ್ಣ ಅಂತೇಳಿ ಅಣ್ಣನ್ ಲುಂಗಿದಾಗ ಸೇರ್ತಿಯಲ್ಲ ಹೋಗಿ.
ಹಂಗ ಮಾಡ್ತಾನವ. ನೀವು ಹೋರಿ ಎಲ್ಲಿ ಹೊಂಟ್ರಿ ಮತ್ತೆ ಏನ್ ಮಾಡ್ತಾರೆ ಯಾರಿಗ್ ಗೊತ್ತ? ನಾವ್ ಹೊಕ್ಕೋರಿ ಕಟ್
ಒಂದಿಟ್ಟು ಬೈಕ್ ತೆಗಿ ಬಾ, ನಾವು ದೇವ್ರಿಗೆ ಹೋಗ್ಬರುನು.
ಎಲ್ಲಿರಿ?
ದೇವ್ರಿಗೆ ಹೋಯ್ ಬರುಂ ಬಾ ಒಂದಿಟ್ಟು ದೇವ್ರಿಗೆ.
ಏ
ಏಯ್ ಚಾನ್ಸ್ ಸಿಕ್ಕೇತಿ, ಒಲ್ಲೆ ಅನ್ಬೇಡ.
ನೋಡ್ರಿ, ನಾ ಒಬ್ನ ಹೆಂಗ್ ನಿಮ್ ಜೋಡಿ ಬರೋದ್ರಿ? ಸಾವ್ಕಾರ ಹೇಳೋ ಮಟ್ಟ ನಾ ಬರಂಗಿಲ್ರಪ್ಪ, ಮತ್ತೇನು ತಿಳ್ಕೊಂಡಾರ.
ಏ ಸಾವ್ಕಾರ ಯಾಕೆ ಹೇಳೋದು? ಸಾವ್ಕಾರ ಮಗಳು ನಾನೇ ಹೇಳತ್ತೀನಿ. ಹೋಯ್ ಬರುಂ ಬಾ ಒಂದಿಟ್ಟು ಗಾಡಿ ತೆಗಿ.
ಉತ್ಸಾಹ ನಾ ಇದ್ರ ಬಿಡ್ತಿದ್ದೆ, ಹೋಗ.
ಈಗ ಸುಮ್ ಕುಂದ್ರಲ್ಲಿ ಇಲ್ರಿ, ನಾ ಸಾವ್ಕಾರ ಹೇಳೋ ಮಟ್ಟ ಬರಲ್ರಿ ನಾನು. ನೀವು ಹೋಗಿ ಬರ್ರಿ ಗಾಡಿ ತಂದು, ನಮ್ ಕೆಲ್ಸ ಐತಿ, ಬಂದ್ಮೇಲೆ ನಾವು ಊಟ ಕೊಡತ್ರ.
ಏ ಹೋಯ್ ಬರುಂ ಬಾ.
ಬ್ಯಾಡ್ರಿ ಸುಮ್ಕೆ ಅವ್ರು.
ಕರ್ಕೊಂಡ್ ಹೋಗ್ರಿ ಅವ್ನ್.
ಏ ಸುಮ್ಮ ಕುಂದ್ರಲ್ಲಿ, ಸಾವ್ಕಾರ ಕೆಲಸ ಕೊಟ್ಟಾರ ನಮ್ಮ, ಇವ್ರು ಕೊಟ್ಟಿಲ್ಲ. ಏನ್ರ ಮಗನ ನಾಳೆ ಮಾತ್ ಬರ್ತಾವ.
ನೀ ಓದ್ತಿದ್ದೆ ಅಂದ್ರ ನಾನ್ ನಿನ್ಗ ಕರ್ಕೊಂಡ್ ಹೋಗ್ತಿದ್ ನೋಡು.
ಆಯ್ತು ನೀವು ಹೋಗಿ ಬರ್ರಿ.
ಆಯ್ತಾಯ್ತ್ ಹೋರಿ, ಅಡ್ಗೆ ಮನ್ಯಾಗ ಊಟ ಎಲ್ಲಾ ಐತಿ, ಹಾಕೊಂಡ್ ತಿನ್ರಿ ಹೋರಿ.
ಇಲ್ರಿ, ನೀವು ಬಂದು ನಿಮ್ ಕೈಯಾರ ಕೊಡ್ಮಟ್ಟ ನಾ ಊಟ ಮಾಡಲ್ರಿ.
ಬರ್ರಿ ಬರ್ರಿ, ಹಾಕಿ ಕೊಟ್ಟ.
ಇಲ್ಲ ಇಲ್ಲ ಬೇಡ ಬೇಡ್ರಿ, ನೀವು ದೇವ್ರಿಗೆ ಹೋಗಿ ಬರ್ರಿ, ಆಮೇಲೆ ನಮ್ಮ ಊಟ ಕೊಡತ್ತ, ನಮ್ಮ ಊಟ ಕೊಡತ್ರ.
ನಾ ಎಲ್ಲ ಪ್ಲಾನ್ ಮಾಡಿದ್ದೆ, ನಮ್ಮ ಅಪ್ಪನೂ ಇಲ್ಲ ಅಣ್ಣನೂ ಇಲ್ಲ ಕರ್ಕೊಂಡ್ ಹೋಗ್ಬೇಕಂತ ಹೇಳಿ. ಆದ್ರ ಈ ವರ್ಕೌಟ್ ಆಗ್ಲಿಲ್ಲ, ಇವ ಏನ್ ಬರಾಕತ್ತಿಲ್ಲ. ಮತ್ತೇನ್ ಮಾಡೋದು? ಸುಮ್ ಹಂಗ ಸುತ್ತ ಹಾಕಿ ಬಂದ್ಬಿಡ್ತೀನಿ.
ಹಿಂಗ್ಯಾಕಾತ ಹಿಂಗ್ಯಾಕಾತ ನನ್ನ ನಿನ್ನ ನಡಬರಕ ಹಿಂಗ್ಯಾಕಾತ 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 ನಮ್ಮಿಬ್ಬರ ನಡಬರಕ ಹಿಂಗ್ಯಾಕಾತ. ಲಾ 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 ಲಾ
ಎಲ್ಲಿ ಹೋಗಿದ್ದವ ಇಂಥ ಬಿಸಿಲ ಗಾಡಿ ತಗೊಂಡು?
ದೇವ್ರಿಗೆ ಹೋಗಿದ್ನಪ್ಪ.
ದೇವ್ರಿಗೆ?
ಹ್ಮ್.
ಇವನ್ ಕರ್ಕೊಂಡು ಹೋಗ್ಬೇಕಿಲ್ಲ?
ಅವ ನೀವ್ ಹೇಳಿದ್ರ ಅಟ್ಟ ಬರ್ತಾನ ಅಂತ ಬರ್ಲಿಲ್ಲ ಅವ, ಕರ್ದ್ನಿ ಅವಂಗ.
ಕೆಲಸ ಭಾಳ ಇರ್ಬೇಕು, ಅದಕ್ಕೆ ಬಿಟ್ಟಿರ್ಬೇಕಲ್ಲ. ಬಿಸಿಲಾಗ ಅಡ್ಡಾಡ್ಬೇಡ, ಮೊದಲ ನೆದರಕತ್ ನಿನಗ.
ಏ ಇಲ್ಲಳಪ್ಪ, ಏನ್ ದೇವ್ರಿಗೆ ಹೋಗಿನ್ ನಾ ಏನ್.
ಆಯ್ತಾಯ್ತು.
ತೋ ಪ್ರಸಾದ್ ಹಚ್ಕೋ.
ಅವ್ರಿಗಟ್ಟು ಊಟಕಾರ ಕೊಡು ಹೋಗ. ಊಟ ಮಾಡ್ಯಾರಿಲ್ಲ ಯಾರಿಗೆ ಗೊತ್ತವ್ರು?
ಕೊಡ್ತೀನಿ. ಸುರೇಶ, ಸುರೇಶ,
ಹೋರಿ.
ಇನ್ನ ಊಟ ಮಾಡಿಲ್ಲ ನೀವು?
ಬಾ ಬೇ ಚೋಟ್ಯಾ.
ಅವ ಏನ್ ಮಾಡತ್ತಾನ ಒಳಗ?
ಅಲ್ಲಿ ಒಳಗೆ ಏನೋ ಮಾಡತ್ತಾನ್ರಿ. ಅಲ್ರಿ, ನಮ್ಮ ಊಟಕ್ಕೆ ಯಾರು ಕೊಡ್ತಾರೆ ಮನ್ಯಾಗ? ನೀವು ಇಲ್ಲಾರ್ದ ಮತ್ತೆ ನೀವು ಬರ್ಮಟ್ಟ ಊಟ ಮಾಡಲ್ರಿ ನಾವು.
ತೋ.
ಏನ್ರಿ ಪ್ರಸಾದ್ರಿ ಹೆಸರು?
ದೇವ್ರಿಗೆ ಹೋಗಿದ್ದೆ.
ದೇವ್ರಿಗೆ ಹೋಗಿದ್ರಿ?
ಹ್ಮ್.
ಸಫರ್ತಾರ ಕೇಳ್ಬೋದೇನ್ರಿ ಒಂದ್ ಮಾತ?
ಕೇಳ್ರಲ್ಲ.
ಯಾವ ದೇವ್ರಿಗೆ ಹೋಗಿದ್ರಿ?
ಅದನ್ನೆಲ್ಲ ಕೇಳಕ್ ಹೋಗ್ಬೇಡ ನೀನು. ದೇವ್ರಿಗೆ ಬಾ ಅಂದ್ರ ನನ್ನ ಜೊತೆ ಬಂದಿಲ್ಲ ನೀನು, ಮಾತಾಡಕ್ ಹೋಗ್ಬೇಡ ನನಗೆ. ಈಗ ಊಟ ಕೊಡ್ತೀನಿ ನೋಡ್ರಿ, ಊಟ ಮಾಡ್ರಿ.
ಆಯ್ತು ಬರ್ರಿ. ನೀವು ಶಟ್ಕೊಂಡ್ರೆ ಮತ್ತೆ ನಾವೇಲಿ ಹೋಗ್ಬೇಕ್ರಿ? ಹಂಗೆ ಶಟ್ಕೋಬ್ಯಾಡ್ರಿ ಬಡವ್ರ ಮೇಲೆ.
ಬರ್ರಿ, ಊಟ ಮಾಡ್ಬರ್ರಿ.
ಹೊಟ್ಟಿನ ಹಸ್ತಿಲ್ರಿ ನಂದು ಯಾಕೆ.
ಯಾಕ?
ಯಾರಿಗ್ ಗೊತ್ತ, ಹೊಟ್ಟಿನ ಹಸ್ತಿಲ್ಲ.
ಕೆಲ್ಸ ಮಾಡ್ತೀಯಪ್ಪ, ಮೈ ಬಗಸಿ ರಗಡ್, ಊಟ ಮಾಡ ಮೊದಲು.
ಚೋಟ್ಯಾ, ಏನ್ ಬಿಸಿಲು ಮರ ಇದು.
ಈಗ ಯಾಕಡೆ ಹೋಗೋ ಸುರೇಶ?
ಕೆಲಸ ಮಾಡಕ್ರಿ.
ಯಾವ ಹೊಲ್ದಾಗ ಹೋಗಿರಿ ಈಗ?
ಅವ್ರ ಹೊಲ ಎಲ್ಲಿ? ಅವ್ರು ಭಾಳ ಹೊಲ ಅದಾವ. ಈ
ನೀವು ಎಷ್ಟು ಮಾತಾಡ್ತಾನ ಇವ.
ಎಲ್ಲಿ ಪಡ್ದಾಗ್ರಿ? ಎಲ್ಲಿ ಪಡ್ದಾಗ ಹಾಕಿವ್ರಿ?
ಊಟ ಬಡ್ದಾನ ಮತ್ತ ಅದಕ್ಕ ಮಾತಾಡ್ತಾನ. ಎಲ್ಲಿ ಪಡ್ದಾಗ ಹೋಗಿರಿ? ನಡ್ರಿ ನೀವು, ನಾನು ಬರ್ತೀನಿ.
ಹಾ ರೀ.
ನಡ್ರಿ, ನಾನು ಬರ್ತೀನಿ ರೀ. ಏಯ್ ನಡಿ ನಡಿ.
ಏ ದೊಡ್ಡ ಸಾವುಕಾರ ಇದ್ದ ಹಿಂಗೆ ಹೇಳಿ ಮಗನ ಇಬ್ರು ಒತ್ತ ಒತ್ತ ಕಳ್ಸಿಬಿಡ್ತಾರ. ಚಿಕನ್ ಮಾಡ ಚಿಕನ್ ನಾನ ಬೇಕಾರ ಪಗಾರ ಹಾಕತ್ ನಾಳೆಗೆ ಹೋಗಿ ಕೊಲ್ಲಾರ ಕುಡಿ ತೊಗೊಂಬರ್ತನ ತಿನ್ನಾತ ತಿಂತ. ಹಾ, ಇದೇನಾಗೈತಿ?
ನಡ್ರಿ.
ನೀವ್ ಯಾಕೆ ಬರ್ತೀರಿ ಬಿಸಿಲಾಗ?
ನಾನ್ ಸ್ವಲ್ಪ ಕೆಲ್ಸ ಐತಲ್ರಿ ನಾನು ಹಂಗ.
ಹೌದ್ರಿ, ಆಯ್ತು ಆಯ್ತು. ಏ ಬಾಲೆ ಹೋಗಿ ಮಸ್ಬಿಟ್ಟೆ.
ಇವಂಗೇನು ಅರ್ಥನ ಆಗಂಗಿಲ್ಲೇನು. ಎದಕ್ಕಾರ ಹೊಕ್ಕಿನಿ ಅಂತಂದ್ರೆ ಎದಕ್ ಬರ್ತಿ ಅಂತ ಕೇಳ್ತಾನ. ಏನು ನನ್ ಮನ್ಸ ಅರ್ಥ ಮಾಡ್ಕೊಳತಿಲ್ಲ.